ಮೆಟ್ರೋ ರೇಟ್ ಸರ್ ಮೆಟ್ರೋ ರೇಟ್ ವಿಚಾರ ನಾನು ಈಗ ಬೆಳಿಗ್ಗೆ ಪ್ರಸ್ತಾವನೆ ಮಾಡಿದ್ದೀನಿ ಚೀಫ್ ಮಿನಿಸ್ಟರು ನಾವು ಅದನ್ನೆಲ್ಲ ರೀಎಕ್ಸಾಮಿನ್ ಮಾಡಬೇಕು ಅಂತ ಹೇಳಿದೀವಿ ಅದು ನಮ್ಮ ಕೈಲಿಲ್ಲ ಅದಕ್ಕೊಂದು ಜಡ್ಜ್ ನೇತೃತ್ವದ ಒಂದು ಸಪ್ರೇಟ್ ಕಮಿಟಿ ಇದೆ ಸೆಂಟ್ರಲ್ ಗೌರ್ಮೆಂಟು ಸೆಕ್ರೆಟರಿ ಮೆಟ್ರೋಗೆ ಚೇರ್ಮನ್ ಇದ್ದಾರೆ ಆಯ್ತಾ ಅವರು ಚೇರ್ಮನ್ ನಮ್ಮವ್ರ ಎಮ್ ಡಿ ಅಷ್ಟೇ ಸೊ ಅವರು ಕೆಲವು ಸಾಧಕ ಬಾಧಕಗಳನ್ನ ನೋಡ್ತಾರೆ ನೋಡಿ ಅದಕ್ಕೊಂದು ಫ್ರೇಯರ್ ಫಿಕ್ಸೇಷನ್ ಕಮಿಟಿ ಇದೆ ಆ ಅವರು ತೀರ್ಮಾನ ಮಾಡ್ತಾರೆ ಸೊ ನಾವು ಏನೇನಾದ್ರು ತಪ್ಪಾಗಿತ್ತು ಅಂತಂದ್ರೆ ಅದನ್ನೊಂದು ಪ್ಯಾರಾಮೀಟರ್ ಎಲ್ಲ ಏನಾರು ಲೆಕ್ಕಾಚಾರ ಇರ್ತದೆ ಇವತ್ತು ಬೆಳಗ್ಗೆ ನಾನು ಕರೆಸಿದ್ದೆ ಅವ್ರನ್ನ ಎಮ್ ಡಿ ಆಫೀಸರ್ಸ್ ಎಲ್ಲ ಬಂದಿದ್ರು ಬಂದು ಏನು ಅಂತೆಲ್ಲ ಕೇಳಿದೆ ತಿರುಗಾಲ್ಲ ಒಪ್ಪ ಕೂತ್ಕೊಂಡು ಲೆಕ್ಕಾಚಾರ ಹಾಕಿ ನೀವು ತೀರ್ಮಾನ ಮಾಡಬೇಕು ಆ ಕಮಿಟಿ ಮುಂದೆ ತಿಳಿಸಿ ಅಂತ ಕಳಿಸ್ಬೇಕು ಸರ್ ಈಗ ಪರಮೇಶ್ವರ್ ಹೇಳಿದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಐದು ವರ್ಷ ಕಂಟಿನ್ಯೂ ಆಗ್ತಾರೆ ಅಂತ ಹೇಳಿದ್ದಾರೆ ಏನ್ ಸರ್